ಸೊ ನಮಸ್ತೆ, ನಾನು ಎಸ್ ಕೆ ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತಾ ಇದ್ದು. ಇಲ್ಲೊಂದು ಪ್ರಸಂಗ ಇದು. ಷಡಕ್ಷರಿಯವರ ಕ್ಷಣ ಹೊತ್ತು ಆಣೆಮುತ್ತು, ಅದರಿಂದ ಆಯ್ದುಕೊಂಡದ್ದು. ಒಂದ್ಸಲ ಭಗವಾನ್ ಮಹಾವೀರರು ಒಂದು ಊರಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡ್ತಾ ಇರ್ತಾರೆ. ಅವ್ರ ಜೊತೆಗೆ ಅವ್ರ ಶಿಷ್ಯ ಒಬ್ಬ ಇರ್ತಾನೆ. ದಾರಿಯೊಳಗೆ ಹೋಗ್ತಿರ್ಬೇಕಾದ್ರೆ ದಾರಿಯ ಬದಿಯಲ್ಲಿ ಒಂದು ಸಣ್ಣ ಗಿಡ ಬೆಳೀತಾ ಇರುತ್ತೆ. ಶಿಷ್ಯ ನೋಡಿಬಿಟ್ಟು ಅದನ್ನೇ ಸುಮ್ಮನೆ ಓ ಭಗವಾನ್ ಮಹಾವೀರನ್ನ ಪರೀಕ್ಷೆ ಮಾಡಬೇಕು ಅಂಥೇಳಿ ಮಹಾವೀರರಿಗೆ ಕೇಳ್ತಾನೆ, ಈ ಗಿಡ ಬೆಳೆದು ಮರವಾಗಿ ಫಲ ಕೊಡುತ್ತಾ ಅಂತ. ಗುರುಗಳು ಆ ಗಿಡದ ಹತ್ತಿರ ಹೋಗಿ ಸ್ವಲ್ಪ ಹೊತ್ತು ನಿಲ್ತಾರೆ, ಕ್ಷ ಕಣ್ಮುಚ್ಚಿ. ಆಮೇಲೆ ಶಿಷ್ಯನ ಕಡೆ ಮುಖ ಮಾಡಿ ಹೇಳ್ತಾರೆ, ಹೌದು ಹೌದು, ಈ ಗಿಡ ಮೇ ಬೆಳೆದು ಮರವಾಗಿ ಹೂ ಹಣ್ಣುಗಳನ್ನು ಕೊಡುತ್ತೆ ಅಂತ. ಗುರುಗಳಿಗೆ ಕೇಳ್ತಾನೆ ಅವನು, ಗುರುಗಳೇ ನೀವು ಅಲ್ಲಿ ಹೋಗಿ ಕ್ಷಣ ಹೊತ್ತು ಕಣ್ಣು ಮುಚ್ಚಿ ನಿಂತಿರಿ, ನೀವು ಯಾತಕ್ಕೆ ನಿಂತಿರಿ? ಅವಾಗ ಮಹಾವೀರ ಹೇಳ್ತಾರೆ, ನಾನು ಆ ಗಿಡದ ಆತ್ಮದ ಜೊತೆಗೆ ಮಾತಾಡಿದೆ, ಅದು ಆತ್ಮ ಹೇಳುತ್ತೆ, ಸೊ ನಾನು ಬೆಳಿತೀನಿ, ಹೂ ಹಣ್ಣುಗಳನ್ನು ಕೊಡ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಶಿಷ್ಯ ಬಡ ಬಡ ಓಡಿ ಹೋಗಿ ಆ ಗಿಡವನ್ನು ಬುಡ ಸಹಿತ ಕಿತ್ತತ್ಲ ಒಕ್ಕೊಟ್ಬಿಡ್ತಾನೆ. ಒಕ್ಕೊಟ್ಟು ಗುರುಗಳಿಗೆ ಹೇಳ್ತಾನೆ, ಗುರುಗಳೇ ನೀವು ಹೇಳಿದ್ದು ಭವಿಷ್ಯ ಸುಳ್ಳಾಗುತ್ತೆ, ನಾನು ಗಿಡವನ್ನು ಕಿತ್ತಿ ಒಗೆದಿದ್ದೀನಿ. ಭಗವಾನ್ ಮಹಾವೀರರು ಶಿಷ್ಯನ ಮುಖ ನೋಡ್ತಾರೆ, ಸುಮ್ಮನೆ ಮುಗುಳ್ನಕ್ಕು ಆಯಿತು ಅಂತ ಮುಂದೆ ಹೋಗ್ತಾರೆ. ಶಿಷ್ಯನ ಜೊತೆಗೆ ಇನ್ನೊಂದು ಊರಿಗೆ, ಮುಂದಿನ ಊರಿಗೆ ಹೋಗ್ತಾರೆ. ಅಲ್ಲಿ ವಸ್ತಿ ಮಾಡ್ತಾರೆ. ಅಲ್ಲಿ ವಸ್ತಿ ಮಾಡಿ ಇನ್ನೇ ವಾಪಸ್ ಬರಬೇಕು ಅನ್ನೋದ್ರೊಳಗೆ ಸಾ ಧಾರಾಕಾರ ಮಳೆ, ಮಳೆಗ ಮಳೆಗಾಲ ಅದು. ಏಳು ದಿವಸ ಮಳೆ ಬಿಡಂಗಿಲ್ಲ. ಏಳು ದಿವಸದ ನಂತರ ವಾಪಸ್ ಅದೇ ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಅವ್ರಿಗೆ ಆಶ್ಚರ್ಯ, ಯಾವ ಗಿಡವನ್ನು ಕಿತ್ತು ಹೋಗಿದ್ರು ಆ ಗಿಡ ಮತ್ತೆ ಚಿಗುರಿ ಬೆಳೀತಾ ಇದೆ. ಶಿಷ್ಯ ಕೇಳ್ತಾನೆ, ಏನು ಗುರುಗಳೇ ನಾವು ಕಿತ್ತು ಹೋಗಿದ್ದೀವಿ ಮತ್ತದು ಬೆಳೀತಾ ಇದೆಯಲ್ಲ ಅಂತ. ಗುರುಗಳು ಮತ್ತೆ ಪುನಃ ಗಿಡದ ಸಮೀಪ ಹೋಗ್ತಾರೆ. ಹೋಗಿ ಸುಕ್ ಒಂದು ಕ್ಷಣ ನಿಲ್ತಾರೆ ಕಣ್ಮುಚ್ಚಿ. ಆಮೇಲೆ ಶಿಷ್ಯನಿಗೆ ಹೇಳ್ತಾರೆ, ನೋಡು ಆ ಗಿಡದಲ್ಲಿರ್ತಕ್ಕಂಥ ಏನೋ ಒಂದು ಆತ್ಮ ಇದೆ, ಅದರಲ್ಲಿ ಒಂದು ಉತ್ಕಟ ಇಚ್ಛೆ ಇದೆ, ನಾನು ಬೆಳಿತೀನಿ, ಹೂ ಹಣ್ಣುಗಳನ್ನು ಕೊಡ್ತೀನಿ ಮರವಾಗಿ. ನಾವು ಆ ಕಡೆ ಹೋದ ನಂತರ ಆ ದಾರಿಯೊಳಗೊಬ್ಬ ಸಜ್ಜನ ವ್ಯಕ್ತಿ ಬರ್ತಾನೆ. ಬಂದು ಆ ಗಿಡ ಕಿತ್ತಿಯಲ್ಲಿ ಬಿದ್ದುದನ್ನು ನೋಡಿ ಕೆಟ್ಟ ಅನಿಸ ಒಂದು ಮಾಡ್ತೀನಿ ಮಾಡ್ತಾನೆ, ತೆಗೆದು ಮತ್ತೆ ಪುನಃ ಆ ಜಾಗೆಯಲ್ಲಿ ನೆಟ್ಟು ಹೋಗ್ತಾನೆ. ಅಂದರೆ ಆ ಗಿಡದಲ್ಲಿರ್ತಕ್ಕಂಥ ಉತ್ಕಟ ಇಚ್ಛೆ, ಆತ್ಮ ಇಚ್ಛೆ ಏನಿತ್ತು, ದೃಢ ನಿಶ್ಚಯ, ನಾನು ಬೆಳಿಬೇಕು, ನಾನು ಹೂ ಹಣ್ಣುಗಳನ್ನು ಕೊಡಬೇಕು ಅಂತ ಏನೊಂದು ಇಚ್ಛೆ ಇತ್ತು. ಆ ಇಚ್ಛೆ ಪ್ರಕಾರ ದೇವರು ಬೇರೆ ರೂಪದಲ್ಲಿ, ಇಲ್ಲಿ ಯಾರದೋ ರೂಪದಲ್ಲಿ ಬಂದು ಪುನಃ ಅದನ್ನು ಆ ಜಾಗೆಯಲ್ಲಿ ನೆಟ್ಟು ಅದನ್ನು ಬೆಳೆಯೋ ರೀತಿ ಮಾಡಿದ್ದಾನೆ.
ಅಂದರೆ ನಮ್ಮ ಜೀವನದಲ್ಲಿ ಸಹಿತ ಬೇಕಾದಷ್ಟು ಜನ ಬರಲಿ, ಏನು ಬೇಕಾದ್ದು ಮಾಡಲಿ, ನಮ್ಮನ್ನು ಕಿತ್ತೆಸೆಯೋ ಪ್ರಯತ್ನ ಮಾಡಿದರೂ ಸಹಿತ ನಮ್ಮ ಆತ್ಮಶಕ್ತಿ, ಉತ್ಕಟ ಇಚ್ಛೆ ಇತ್ತು ಅಂದರೆ ಸೊ ನಮಗೆ ಬೆಳೀಲಿಕ್ಕೆ ಸಾಧ್ಯ ಇದೆ. ಹಣ್ಣು ಹಂಪಲುಗಳನ್ನು, ಹೂಗಳನ್ನು ಕೊಡಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಇದೆ. ಸ್ವತಃ ನಾವು ಆ ರೀತಿ ಬೆಳಿಬೇಕು. ಬೇರೆಯವರು ಸಹಿತ ನಾವು ಯಾವ ಶಿಷ್ಯ ಕಿತ್ತೆಸೆದ್ನೋ ಹಂಗೆ ಕಿತ್ತೆಸೆಯತಕ್ಕಂಥ ವ್ಯಕ್ತಿಗಳಾಗದೇನೆ ಸೊ ಸಜ್ಜನ ವ್ಯಕ್ತಿ ಬಂದು ಯಾವ ರೀತಿ ಸಹಾಯ ಮಾಡಿದ ಬೆಳೀಲಿಕ್ಕೆ ಕೊಟ್ಟನೋ ನಾವು ಬೇರೆಯವರಿಗೆ ಸೊ ಬೆಳೀಲಿಕ್ಕೆ ಅವಕಾಶಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಧನ್ಯವಾದಗಳು.